ಕೊಟ್ಟಾರ ಅವ್ರ ಹೆಂಡತಿ ಅಲ್ಲ ಅಂತ. ಹೆಂಡತಿ ಬಂದು ಹಸ್ಬೆಂಡ್ ಮೇಲೆ ಕಂಪ್ಲೇಂಟ್ ಮಾಡ್ತಾರ. ಹಸ್ಬೆಂಡ್ ಹೇಳ್ತಾರ ಈಕಿ ನನ್ನ ಹೆಂಡತಿನ ಅಲ್ಲ ಅಂತ. ಮತ್ತ ಅವ್ರ ಹೆಂಡತಿ ಯಾರಂತ್ರಿ? ಅವ್ರ ಹೆಂಡತಿ ಜೊತೆ ಬಾಲ್ಯ ವಿವಾಹ ಅಂತ ಒಂದ್ ಕತೆ ಹೇಳ್ತಾರ. ಆಮೇಲೆ ಅವ್ರ ಹೆಂಡತಿಗೆ ಏನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಬಿಟ್ಟು ಹೋಗ್ಯಾಳ ಅಂತ ಒಂದ್ ಕತೆ ಹೇಳ್ತಾರ. ಯಾವ್ದು ನಿಜಾನೋ ಯಾವ್ದು ಸುಳ್ಳು ಒಂದು ತಿಳಿತಾ ಇಲ್ರಿ ಮೇಡಮ್. ಇದು ಹೆಂಗ್ರಿ? ನಾನೇ ಹೆಂಡತಿ ಅಂತ ಕಂಪ್ಲೇಂಟ್ ಬೇರೆ ಕೊಟ್ಟಾರ, ಗಂಡ ಅವಳು ನನ್ನ ಹೆಂಡತಿ ಅಲ್ಲ ಅಂತ ಅವ್ರು ಹೇಳ್ತಾರ, ಹೀರೋ ಹೆಂಡತಿ ಬಿಟ್ಟು ಹೋಗ್ಯಾರ ಅಂತ ಇನ್ನೊಂದ್ ಕತೆ ಹೇಳ್ತಾರ. ಈ ಕೇಸ ವಿಚಿತ್ರವಾಗೈತಲ್ರಿ. ನಿಜ ಮೇಡಮ್, ನಾನು ತುಂಬಾ ಪ್ರಯತ್ನ ಪಟ್ಟೆ ಮೇಡಮ್, ಈ ಕೇಸ್ನ ಹೇಗಾದ್ರೂ ಮಾಡಿ ಮುಗಿಸಿ ಮುಕ್ತಾಯ ಹಾಡ್ಬೇಕು ಅಂತ. ಶಂಕರ್ ಅವ್ರಿಗೆ ಇಷ್ಟೊಂದು ತಿಳಿಸಿ ಹೇಳ್ದೆ, ಆಗಿದ್ದಾಗಿದೆ, ಇನ್ ಮೇಲಾದ್ರೂ ಚೆನ್ನಾಗಿ ಗಂಡ ಹೆಂಡತಿ ಹೊಂದ್ಕೊಂಡು ಹೋಗಿ ಅಂತ. ಆದ್ರೆ ಆ ಯಪ್ಪಂದು ಒಂದೇ ಹಠ, ಇವಳು ನನ್ನ ಹೆಂಡತಿ ಅಲ್ಲ ಅಂತ, ಇವಳ್ದು ಒಂದೇ ರಾಗ, ಅವನೇ ನನ್ನ ಗಂಡ ಅಂತ. ಸರಿ, ಈ ಎಲ್ಲಾ ಕೇಸಿಗೆ ಸಂಬಂಧಪಟ್ಟವ್ರನ್ನ ನಾಳೆ ಬರೋದಕ್ಕೆ ಹೇಳ್ರಿ. ಯಾರು ಸುಳ್ಳು ಹೇಳ್ತಾ ಇದಾರೋ ಯಾರು ನಿಜ ಹೇಳ್ತಾ ಇದಾರೋ ಅಂತ ಗುರ್ತಾಗುತ್ತೆ. ಓಕೆ ಮೇಡಮ್, ಆದ್ರೆ ನಾವೆಲ್ಲರೂ ಸರಿಯಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿಲ್ಲ ಮೇಡಮ್. ನನ್ನ ಹೆಸರು ಇನ್ಸ್ಪೆಕ್ಟರ್ ಅನ್ನಪೂರ್ಣ ಅಂತ. ಹಾಗೆ ಸಂತೋಷ್ ಕುಮಾರ್ ಅವರು ಕೂಡ ಈ ಸ್ಟೇಷನ್ಗೆ ಹೆಡ್ ಕಾನ್ಸ್ಟೇಬಲ್. ಇನ್ನೊಬ್ರು ಕಾನ್ಸ್ಟೇಬಲ್ ಇದ್ದಾರೆ ಮೇಡಮ್, ಅವರು ರಜದ ಮೇಲೆ ಊರಿಗೆ ಹೋಗಿದ್ದಾರೆ. ಓಕೆ ಓಕೆ ಮೇಡಮ್, ನೀವು ಇಲ್ಲೇ ಇರೋದಾ? ಹೌದು ಮೇಡಮ್, 8 ವರ್ಷದಿಂದ ನಾನು ಇಲ್ಲೇ ಇದ್ದೀನಿ. ಓ ಹೌದಾ, ಸರಿ. ಸಂತೋಷ್ ಕುಮಾರ್ ಅವರೇ, ನೀವು ಎಲ್ಲಿರೋದು?
ಮೇಡಮ್, ನಾನು ಕೂಡ 8 ವರ್ಷದಿಂದ ಇಲ್ಲೇ ಇದ್ದೀನಿ.
ಅಂದ್ರೆ ನೀವಿಬ್ರು ಒಮ್ಮೆ ಅಪಾಯಿಂಟ್ಮೆಂಟಾ? ಹೌದು ಮೇಡಮ್. ಅಂದಾಗೆ ಅನ್ನಪೂರ್ಣ ಅವರೇ, ನೀವಿರೋ ಏರಿಯಾ, ನಾನಿರೋದು ಹಿಂಜ್ವಾಡಿಯಲ್ಲಿ ಮೇಡಮ್. ಓಕೆ. ಸಂತೋಷ್ ಕುಮಾರ್ ನೀವು?
ಮೇಡಮ್, ನಾನು ಕೂಡ ಹಿಂಜವಾಡಿಯಲ್ಲೇ ಇರೋದು.
ಹಾಗಿದ್ರೆ ಎರಡು ಜನನು ಒಂದೇ ಏರಿಯಾದಲ್ಲಿ ಮನೆ ನೋಡಿದ್ದೀರಾ?
ಅಯ್ಯ, ಒಂದೇ ಏರಿಯಾ ಅಲ್ರಿ, ಒಂದ ಮನಿಯೊಳಗ ಇರೋದು.
ಒಂದೇ ಮನಿನಾ? ಅಂದ್ರೆ ಕೆಳಗೊಬ್ರು ಮೇಲೊಬ್ರಾ?
ಕೆಳಗ ಮ್ಯಾಲೆ ಯಾರು ಇರ್ತಾರ್ರಿ, ಒಂದ ಮನ್ಯಾಗ ಇರ್ತೀವಿ.
ದೊಡ್ಡ ಮನೆ ಐತೋ ಏನೋ?
ಎಲ್ ದೊಡ್ಡ ಮನಿ ತರ್ತೀರಿ? 1 BHK ಐತ್ರಿ.
1 BHK ಮನೆ ಐತಿ ಅಂತೀರಿ. ಇವ್ರ ಫ್ಯಾಮಿಲಿ ನಿಮ್ ಫ್ಯಾಮಿಲಿ ಹೆಂಗಿರ್ತೀರಿ?
ಅಯ್ಯ ಮೇಡಮ, ಅವ್ರ ಫ್ಯಾಮ್ಲಿನ ನಮ್ ಫ್ಯಾಮ್ಲಿ, ನಮ್ ಫ್ಯಾಮ್ಲಿನ ಅವ್ರ ಫ್ಯಾಮ್ಲಿ. ಅಂದ್ರ ಅಂದ್ರ
ಮೇಡಮ್, ನಾವಿಬ್ರು ಹಸ್ಬೆಂಡ್ ವೈಫ್. ಹಸ್ಬೆಂಡ್ ವೈಫಾ?
ಹ್ಞೂ ಮೇಡಮ್, ಅದಕ್ಕ ರೀ 1 BHK ಒಳಗ ಅದೇವ್ರಿ. ಸಂತೋಷ್ ಕುಮಾರ್ ಏನ್ರಿ ಭಾರಿ ಅಲ್ರಿ, ಆದ್ರೂ ಭಾರಿ ದೊಡ್ಡ ಕಿಲಾಡಿ ಬಿಡ್ರಿ ನೀವು. ಮೇಡಮ್ ಅವ್ರನ್ನ ಬುಟ್ಟಿಗೆ ಹಾಕೊಂಡಿರಿ, ಹಿಡಿಯೋದ್ ಹಿಡ್ದಿರಿ, ಸರಿಯಾಗಿದ್ದನ್ನ ಹಿಡ್ದಿರಿ. ಏನೇನು ಸರಿಯಾಗಿಲ್ರಿ, ಸುಮ್ನೆ ಹೆಸರಿಗೆ ಕೈ ಹಿಡ್ದಾನಿ. ಎಲ್ಲ ನನ್ನ ಗ್ರಹಚಾರ. ಸಂತೋಷ್ ಕುಮಾರ್ ಅವ್ರೆ, ನನಗ ಅನ್ಸಾಕುಂತೈತಿ ಇಷ್ಟು ಕೇಸ್ನ್ಯಾಗ ಕ್ರಿಟಿಕಲ್ ಕೇಸ್ ಅಂದ್ರ ನಿಮ್ದ ಅನಸ್ತತಿ. ನಮ್ ದೊಡ್ಡ ಮೇಡಮ್ ಅವ್ರಿಗೆ ಹೇಳ್ರಿ, ಎಲ್ಲ ಬಗೆಹರಿಸ್ತಾರ. ಮೇಡಮ್ ಬಂದಾರ ನೋಡುನು, ಅದೇನು ಬಗೆಹರಿಸ್ತಾರೋ ಏನೋ ಅಂತ.
ನೀವಿಬ್ರು ಗಂಡ ಹೆಂಡತಿ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ಗಂಡ ಹೆಂಡತಿ ನಿಮ್ಮನ್ನ ನೋಡಿ ಕಲಿಬೇಕಂತ ನನ್ನ ಅಭಿಪ್ರಾಯ. ಗಂಡ ಹೆಂಡತಿ ಇಬ್ರು ಒಂದೇ ಡಿಪಾರ್ಟ್ಮೆಂಟ್, ನಾ ಹೆಚ್ಚು ನೀ ಕಡಿಮೆ ಅನ್ನೋ ಭೇದ ಭಾವ ಇಲ್ಲ. ನಿಮ್ಮಿಬ್ಬರನ್ನು ನೋಡಿ ನನಗಂತೂ ಬಹಳ ಖುಷಿ ಆತ.
Thank you so much madam.
Madam ಅವ್ರ, ನಿಮ್ ಬಾಯಾಗಿ ಮಾತು ಕೇಳಿ ನನಗೂ ಬಹಳ ಖುಷಿ ಆತ್ರಿ.
ಓಕೆ ಅನ್ನಪೂರ್ಣ, ನಾನು ಸ್ವಲ್ಪ ಬೇಗ ಹೋಗ್ತೀನಿ ರೀ ಇವತ್ತ, ಯಾಕಂದ್ರ ನನಗೆ ಇಲ್ಲಿ ಇರೋದಕ್ಕೆ ಒಂದು ಮನೆ ಹುಡ್ಕಾಕತ್ತೀನಿ. ಇವಾಗ ಎಲ್ಲಿದ್ದೀರಿ ಮೇಡಮ್? ನಿನ್ನೆ ಬಂದೇನಿ, ಈಗ ಒಂದು ಹೋಟೆಲ್ನಾಗ ಉಳ್ಕೊಂಡೇನಿ ಸದ್ಯಕ್ಕೆ. ಇವಾಗ ಒಂದ್ ಯಾವ್ದಾದ್ರು ಅಪಾರ್ಟ್ಮೆಂಟ್ನಾಗ ಮನಿ ನೋಡ್ಬೇಕು ಅನ್ಕೊಂಡೇನಿ.
ಅಂದಾಗೆ ಮೇಡಮ್, ಒಬ್ರು ಒಂದ್ ಅಪಾರ್ಟ್ಮೆಂಟ್ ಮನಿ ಐತೆ ಅಂತ ಹೇಳ್ಯಾರ್ರಿ. ಆ ಓನರ್ ಜೊತೆ ಮಾತಾಡೀನಿ, ಅವರು ರೆಂಟಿಗೇನೋ ಕೊಡೋರ್ ಅದಾರ.
ಓ ಹೌದಾ?
ನೀವು ಹ್ಞೂ ಅಂದ್ರೆ ಮೇಡಮ್, ಇವಾಗ ಆ ಮನಿನ ಬೇಕಿದ್ರೆ ನೋಡ್ಬೋದು. ಈ ಸ್ಟೇಷನ್ಗೆ ಮನಿಗೆ ತುಂಬಾ ಹತ್ರ ಆಗ್ತೈತಿ.
ಹೌದಾ, ಸರಿ ಹಂಗಾದ್ರೆ ಆನ್ the way ಇದ್ರೆ ನೋಡ್ಕೊಂಡು ಹೋಗುನು.
ಓಕೆ ಮೇಡಮ್, ಒಂದ್ಸರಿ ಆ ಮನೆ ಓನರ್ಗೆ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ ರೀ.
ಹಾ ಸರಿ ಮೇಡಮ್, ನಂದೊಂದು ರಿಕ್ವೆಸ್ಟ್, ನೀವು ಮನೆ ಸಿಗೋವರೆಗೂ ನಮ್ಮನೆ ಬೇಕಂದ್ರೆ ಇರ್ರಿ. It's okay Annapurna, ಇಲ್ಲೇ ಅಪಾರ್ಟ್ಮೆಂಟ್ನಲ್ಲಿ ಮನೆ ಇದೆ ಅಂತೆ, ನಾನು ನೋಡ್ಕೊಂಡು ಹೋಗ್ತೀನಿ. ಓಕೆ ಮೇಡಮ್, ಓಕೆ ನಾನಿನ್ನು ಹೋಗ್ತೀನಿ. ಓಕೆ ಮೇಡಮ್. ಮೇಡಮ್ ತುಂಬಾ ಒಳ್ಳೆಯವರು.
ಹೌದ್ರಿ ಮೇಡಮ್, ಮೇಡಮ್ ತುಂಬಾ ಮುಗ್ದ್ರದಾರ. ಆದ್ರ ಅವ್ರ ಫ್ಯಾಮಿಲಿ ಬಗ್ಗೆ ಏನೂ ಹೇಳಿಲ್ಲ. ಒಬ್ರೇ ಬಂದಾರಂದ್ರ ಅವ್ರ ತಂದಿ ತಾಯಿ ಮ್ಯಾರೇಜ್ ಆಗಿತ್ತು ಇಲ್ಲೋ ಏನೂ ಗೊತ್ತಿಲ್ಲ.
ಮೇಡಮ್ ನೋಡಿದಾಗ ನನಗೂ ಹಂಗ ಅನಿಸ್ತ, ನಾಳೆ ಬರ್ತಾರಲ್ಲ ಏನು ಎತ್ತ ಅಂತ ಕೇಳಿ ತಿಳ್ಕೊತೇನಿ.
ಹೌದ್ರಿ ಮೇಡಮ್, ಏನೈತೆ ಅನ್ನೋದು ತಿಳ್ಕೊಬೇಕ.
ಮೊದಲ ನಿಮ್ ಜೀವನದ ಬಗ್ಗೆ ತಿಳ್ಕೊರಿ, ಆಮೇಲೆ ಮೇಡಮ್ ಬಗ್ಗೆ ವಿಚಾರ ಮಾಡುವಂತ್ರಿ.
ಅಲ್ರಿ ಮೇಡಮ್, ನನ್ನ ಜೀವನದ ಬಗ್ಗೆ ನಾನೇ ತಿಳ್ಕೊಂಡಿದ್ನಿ ಅಂದ್ರ ನಾ ಯಾಕ ಪೊಲೀಸ್ ಇನ್ಸ್ಪೆಕ್ಟರ್ನ ಮದ್ವಿ ಮಾಡ್ಕೊಂತಿದ್ನಿ ರೀ?
PC shut up.
ಆ ಮೇಡಮ್ ಸಾರಿ ರೀ, ಒಮ್ಮೆಮ್ಮೆ ಮನಸ್ನ್ಯಾಗ ಇದ್ದಿದ್ದು ಪಟಕ್ನ ಬಾಯಾಗ ಬಂದ ಬಿಡ್ತತ್ರಿ. ಮೇಡಮ್ ತಡೀರಿ, ಬಿಸಿ ಬಿಸಿ ಕಾಫಿ ತಗೊಂಡ್ ಬರ್ತೇನ್ರಿ.
PC, ನನಗೆ ಯಾವ ಕಾಫಿ ಬೇಡ.
ಮೇಡಮ್ ತಡ್ರಿ, ಒಂದಿಟ್ ಕಾಫಿ ಕುಡಿದು ಕೂಲ್ ಆಗುವಂತ್ರಿ.
ಈ ಎಲ್ಲಾ ಕೇಸಿಗೆ ಸಂಬಂಧಪಟ್ಟವ್ರನ್ನ ನಾಳೆ ಎಲ್ಲರನ್ನು ಕರ್ಸಬೇಕು. ಯಾವ್ಯಾವ ಕೇಸ್ನ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಮೇಡಮ್ ಅಂತ ನೋಡ್ಬೇಕು. ಅಲ್ಲ, ಈ ಲೇಡಿ ಪೊಲೀಸ್ ನನ್ನ ತೆರಪಿ ಮಾತಾಡಿ ನನ್ನ ಶಂಕರನ್ನ ಒಂದ್ ಮಾಡ್ತಾಳಂದ್ರ ಕಾನೂನು, ಸಾಕ್ಷಿ, ಆಧಾರ ಎಲ್ಲ ಇದ ಬೋಗಸ್. ಮೇಡಮ್ ಹೇಳಿ ಸೋನಲ್. ಮೇಡಮ್, ನೀವು ಒಂದ್ ಹೆಣ್ಣಾಗಿ ನನಗೆ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ನಿಮ್ಮ ಹತ್ರ ಬಂದ್ರ ಆದ್ರ ನನಗ ನ್ಯಾಯ ಸಿಗಂಗ ಕಾಣವಲ್ದ. ಅಲ್ರಿ, ನಿಮ್ ಮ್ಯಾರೇಜ್ ಆಗೈತೆ ಅನ್ನಕ ಒಂದ್ ಯಾವ್ದಾದ್ರು ಒಂದ್ ಎವಿಡೆನ್ಸ್ ತಗೊಂಡ್ ಬರ್ರಿ ಅಂತ 2 ತಿಂಗಳಿಂದ ಹೇಳಿನಿ. ಏನೇನೋ ಕತಿ ಹೇಳ್ತೀರಿ. ಫೋಟೋ ಕೇಳಿದ್ರ ಫೋಟೋ ಸುಟ್ಟ ಹಾಕ್ಯಾರ ಅಂತೀರಿ, ಮದ್ವಿಗೆ ಯಾರು ಬಂದಿಲ್ಲ ಅಂತೀರಿ. ನಿಮ್ ಕೇಸ್ ವಿಚಿತ್ರವಾಗಿರೋದಕ್ಕ ನನಗ್ ಬಗೆ ಹರ್ಸಕ ಆಗ್ಲಿಲ್ಲ. ಸೋನಲ್ ಅವ್ರ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಹೊಸದಾಗಿ ನಮ್ ಸ್ಟೇಷನ್ಗೆ ಹೊಸ ಲೇಡಿ IAS officer ಬಂದಾರ.
ಹೌದ್ರಿ, ನಾಳೆ ನಿಮ್ಮ ಕೇಸ ಏನ್ ಅನ್ನೋದು ಬಗೆ ಹರ್ಷೆ ಬಿಡ್ತಾರ.
ಲೇಡಿ IAS ಆಫೀಸರ? ಈ ಕ್ಯಾಬೇಕಿ ಬಂದಾಳ ಏನೋ. ಈಕಿನ್ ನೋಡಿದ್ರ ನೀ ಮದುವೆಗಿದ್ದು ಒಂದೇನ್ರ ಫೋಟೋ ತುಂಬಾ ಎವಿಡೆನ್ಸ್ ತುಂಬಾ ಅಂತ ಈಕಿ ಕೇಳ್ತಾಳ. ಈಕಿ ಹೊಸ್ದಾಗಿ ಬಂದಾಕಿ ಈಕಿನ್ನು ಏನೇನ್ ಕೇಳ್ತಾಳೋ ಏನೋ. ಆತ್ ಬಿಡು, ಶಂಕರಗ ನಾನ ಹೆಂಡತಿ ಆದಂಗ.
ನಾನೇನ ಈ ತರ ಕಂಪ್ಲೇಂಟ್ ಕೊಟ್ರ ಇವರ ಎದುರಿಗೆ ನಿಂತ ಇನ್ನೊಮ್ಮೆ ನಮ್ ಲಗ್ನ ಮಾಡಿ ನಮ್ಮನ್ನ ಗಂಡ ಹೆಂಡತಿ ಅಂತ ಹೇಳಿ ಬುದ್ಧಿ ಹೇಳಿ ಒಂದ್ ಮಾಡ್ತಾರ ಅಂತ ಅನ್ಕೊಂಡಿದ್ದೆ. ನಾನ್ ಅನ್ಕೊಂಡಿದ್ದ ಬೇರೆ, ಈಗ ಆಗ್ತಾ ಇರೋದ ಬೇರೆ. ಈ ಹೊಸ ಲೇಡಿ ಆಫೀಸರ್ ಏನೇನ್ ಮಾಡಿ ಬಗೆಹರಿಸ್ತಾಳೋ ಏನು ನೋಡೋಣಂತ. ಇಕ್ಕಿದು ಒಂದು ಕೈ. ರೀ ಸೋನಲ್, ಏನ್ ವಿಚಾರ ಮಾಡತ್ತೀರಿ? ಏನೂ ಇಲ್ಲ ಮೇಡಮ್, ಹೊಸ ಲೇಡಿ ಆಫೀಸರ್ ಬಂದಾರಂತ ಹೇಳಿದ್ರಲ್ಲ, ಅವರಾದ್ರೂ ನಮ್ಮಿಬ್ಬರನ್ನು ಗಂಡ ಹೆಂಡತಿನ ಒಂದ್ ಮಾಡ್ಲಿ ಅಂತ ದೇವರಿಗೆ ಬೇಡ್ಕೊಂತಾ ಇದ್ದೆ.
ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ನಿಜವಾಗ್ಲೂ ಶಂಕರ್ ಅವ್ರ ಹೆಂಡತಿ ಆಗಿದ್ರ ಅವ್ರನ್ನ ನಿಮ್ಮನ್ನ ಒಂದ್ ಮಾಡ್ತಾರ. ಇಲ್ಲಂದ್ರ ಶಂಕರ್ ಅವ್ರನ್ನ ಬಿಡುಗಡೆ ಮಾಡಿ ಅದ ಲಾಕಪ್ನ್ಯಾಗ ನಿಮ್ಮನ್ನ ಹಾಕ್ತಾರ.
ಇದ್ರಗೆಂತ ಬಾಯ ಯವ್ವ, ಎಂತ ಅಪಶಕನ ನಾನು ಹೊಡ್ಯಾಕ ಕುಂತಾನ ಕೇಳಿದ್ರ ಎದಿ ಜಲ್ ಅಂತತಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡು ಮುಂದಿನ ಕತಿ ನಾವು ಬರಿತೇವಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.